ಎಲ್ಲರಿಗೂ ನಮಸ್ಕಾರ. ವರ್ಗ ಸಮೀಕರಣಗಳು ಘಟಕಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಮಸ್ಯೆಯನ್ನ ಬಿಡಿಸೋಣ. ಸಮಸ್ಯೆ ಈ ರೀತಿಯಾಗಿದೆ. ಎರಡು ಚೌಕಗಳ ವಿಸ್ತೀರ್ಣಗಳ ಮೊತ್ತ ಎಪ್ಪತ್ಮೂರು ಚದರ ಮೀಟರ್ ಆಗಿದೆ. ಎರಡನೇ ಚೌಕದ ಅಂಚು ಮೊದಲನೇ ಚೌಕದ ಅಂಚಿಗಿಂತ ಐದು ಮೀಟರ್ ಹೆಚ್ಚಾಗಿದೆ. ಹಾಗಾದರೆ ಆ ಎರಡು ಚೌಕಗಳ ಅಂಚುಗಳನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಎರಡು ವರ್ಗ ಅಥವಾ ಚೌಕಗಳನ್ನು ತೆಗೆದುಕೊಂಡು ಅವುಗಳ ವಿಸ್ತೀರ್ಣಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನು ಮಾಹಿತಿ ಇದೆ? ಎರಡು ಚೌಕಗಳನ್ನು ತೆಗೆದುಕೊಂಡು ಅವುಗಳ ವಿಸ್ತೀರ್ಣಗಳನ್ನು ಕಂಡುಹಿಡ್ಕೊಂಡು ಕೂಡ್ಕೊಂಡ್ರೆ ಎಪ್ಪತ್ಮೂರು ಚದರ ಮೀಟರ್ ಆಗಿದೆಯಂತೆ. ಹಾಗೆಯೇ ಎರಡನೇ ಚೌಕ ಮೊದಲನೇ ಚೌಕಕ್ಕಿಂತ ಐದು ಮೀಟರ್ ಹೆಚ್ಚಿನ ಉದ್ದವುಳ್ಳ ಅಂಚನ್ನ ಹೊಂದಿದೆಯಂತೆ. ಹಾಗಾದರೆ ಆ ಎರಡು ಚೌಕಗಳ ಅಂಚುಗಳನ್ನು ಕಂಡುಹಿಡಿಬೇಕಾಗಿದೆ. ಹಾಗಂದ್ರೆ ಅದರ ಬಾಹುಗಳ ಉದ್ದಗಳನ್ನು ನಾವು ಕಂಡುಹಿಡಿಬೇಕಾಗಿದೆ. ಇಲ್ಲಿರುವಂತಹ ಒಂದಷ್ಟು ದತ್ತಾಂಶಗಳನ್ನು ಬರೆದುಕೊಂಡು ನಾವು ಈ ಸಮಸ್ಯೆಯನ್ನು ಬಿಡಿಸೋ ಪ್ರಯತ್ನ ಮಾಡೋಣ. ಎರಡು ಚೌಕಗಳ ಅಂಚುಗಳನ್ನು ನಾವು ಕಂಡುಹಿಡಿಬೇಕಾಗಿದೆ. ಆದರೆ ಆ ಎರಡು ಅಂಚುಗಳು ಎಷ್ಟು ಅನ್ನುವಂತಹದ್ದು ನಮಗೆ ಗೊತ್ತಿಲ್ಲ. ಹಾಗಾಗಿ ಎರಡು ಚೌಕಗಳ ಅಂಚುಗಳನ್ನು ನಾವು ಎಕ್ಸ್ ಮತ್ತೆ ವೈ ಅಂತ ಕರ್ಕೊಳ್ಳೋಣ. ಒಂದು ಚೌಕದ ಅಂಚನ್ನ ಎಕ್ಸ್ ಅನ್ಕೊಳ್ಳೋಣ, ಮತ್ತೊಂದು ಚೌಕದ ಅಂಚನ್ನ ವೈ ಅಂತ ಕರ್ಕೊಳ್ಳೋಣ. ಉಳಿದಂತೆ ಈ ಸಮಸ್ಯೆಯಲ್ಲಿರುವಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಈ ರೀತಿಯ ಅಂಚುಗಳುಳ್ಳ ಚೌಕಗಳನ್ನು ನಾವು ಹೀಗೆ ಬರ್ಕೊಳ್ಬಹುದು. ಇಲ್ಲಿ ಎಕ್ಸ್ ಅಂಚುಳ್ಳಂತಹ ಚೌಕವಿದೆ. ಉದ್ದ ಇಂಟು ಅಗಲವನ್ನು ನಾವು ಗುಣಿಸ್ಕೊಂಡ್ರೆ ವಿಸ್ತೀರ್ಣ ಸಿಗುತ್ತೆ. ಹಾಗಾಗಿ X into X X square ಆಗುತ್ತೆ. ಅದೇ ರೀತಿಯಲ್ಲಿ ವೈ ಅಂಚುಳ್ಳಂತಹ ವರ್ಗ ಇಲ್ಲಿದೆ, ಅಂದರೆ ಚೌಕ ಇಲ್ಲಿದೆ. ಉದ್ದ ಮತ್ತೆ ಅಗಲಗಳನ್ನು ಗುಣಿಸಿದ್ರೆ ವೈ ಇಂಟು ವೈ ಅದರ ವಿಸ್ತೀರ್ಣ ವೈ ಸ್ಕ್ವೇರ್ ಆಗುತ್ತೆ. ದತ್ತಾಂಶದಲ್ಲಿ ಕೊಟ್ಟಿರುವಂತಹದ್ದು ಈ ಚೌಕದ ವಿಸ್ತೀರ್ಣ ಮತ್ತೆ ಈ ಚೌಕದ ವಿಸ್ತೀರ್ಣ ಇವೆರಡನ್ನ ನಾವು ಕೂಡಿದ್ರೆ ಎಪ್ಪತ್ಮೂರು ಚದರ ಮೀಟರ್ ಬರುತ್ತೆ ಅಂತ. ಅಂದ್ರೆ ಎಕ್ಸ್ ಸ್ಕ್ವೇರ್ ಮತ್ತು ವೈ ಸ್ಕ್ವೇರ್ ಅನ್ನ ಕೂಡ್ಕೊಂಡ್ರೆ ಎಪ್ಪತ್ಮೂರು ಚದರ ಮೀಟರ್ ಬರುತ್ತೆ. ಅದನ್ನ ನಾವಿಲ್ಲಿ ಬರ್ಕೊಳ್ಳೋಣ. ಇಲ್ಲಿ ದೊರೆತಂತಹ ಈ ಸಮೀಕರಣವನ್ನ ನಾವು ನಮ್ಮ ಅನುಕೂಲಕ್ಕಾಗಿ ಒಂದನೇ ಸಮೀಕರಣ ಅಂತ ಕರ್ಕೊಳ್ಳೋಣ. ನಂತರ ಇಲ್ಲಿರುವಂತಹ ಎರಡನೇ ಚೌಕ ಮೊದಲನೇ ಚೌಕದ ಅಂಚಿಗಿಂತ ಐದು ಮೀಟರ್ ಹೆಚ್ಚಿನ ಉದ್ದವುಳ್ಳ ಅಂಚನ್ನ ಹೊಂದಿದೆ. ಹಾಗಾಗಿ ಇದನ್ನ ನಾವು ಈ ರೀತಿಯಾಗಿ ಬರ್ಕೊಳ್ಬಹುದು. ವೈ ಅನ್ನುವಂತಹದ್ದು ಈ ಅಂಚಿಗಿಂತ ಅಂದ್ರೆ ಎಕ್ಸ್ ಅಂಚಿಗಿಂತ ಐದು ಮೀಟರ್ ಹೆಚ್ಚಾಗಿದೆ ಅನ್ನುವಂತಹದ್ದನ್ನ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಬರ್ಕೊಳ್ತೀವಿ. ಹಾಗಿದ್ಮೇಲೆ ಎರಡನೇ ಚೌಕದ ಅಂಚು ಏನಾಯ್ತು? Y is equal to X plus ಐದು ಆಯಿತು. ಇದನ್ನ ನಾವು ನಮ್ಮ ಅನುಕೂಲಕ್ಕಾಗಿ ಎರಡನೇ ಸಮೀಕರಣ ಅಂತ ಬರ್ಕೊಳ್ಳೋಣ.
ನಾವೀಗೇನು ಮಾಡಬೇಕು? ವೈನ ಬೆಲೆ ಇಲ್ಲಿ ಸಿಕ್ಕಿದೆ ಎಕ್ಸ್ ಪ್ಲಸ್ ಐದು ಅನ್ನುವಂತಹದ್ದು. ಈ ಒಂದು ಬೆಲೆಯನ್ನ ಮೊದಲನೇ ಸಮೀಕರಣದಲ್ಲಿರುವಂತಹ ಈ ವೈ ಜಾಗಕ್ಕೆ ಆದೇಶ ಮಾಡಬೇಕು. ಹಾಗೆ ಮಾಡಿದ್ರೆ ನಮಗೆ ಈ ರೀತಿಯಾಗಿ ದೊರೆಯುತ್ತೆ. ಎಕ್ಸ್ನ ಜಾಗದಲ್ಲಿ ಎಕ್ಸ್ ಹಾಗೆ ಇದೆ, ವೈನ ಜಾಗದಲ್ಲಿ ಎಕ್ಸ್ ಪ್ಲಸ್ ಐದನ್ನು ಹಾಕೊಂಡ್ವಿ. ಗಮನಿಸಬಹುದು, ಈ ಸಮೀಕರಣವನ್ನು ನೋಡಿದಾಗ ಎರಡು ಚರಾಂಶಗಳು ಇಲ್ಲಿ ಇವೆ. ಈ ರೀತಿ ಇದ್ದಾಗ ಸಮಸ್ಯೆಗಳನ್ನು ಬಿಡಿಸೋದು ಕಷ್ಟ ಆಗುತ್ತೆ. ಅದೇ ಇಲ್ಲಿ ವೈ ಬೆಲೆಗೆ ಎಕ್ಸ್ನ ರೂಪದಲ್ಲಿರುವಂತಹ ಈ ಅಂಶವನ್ನು ಹಾಕ್ಕೊಂಡಾಗ ಇಡೀ ಸಮೀಕರಣದಲ್ಲಿ ಒಂದೇ ಬಗೆಯ ಚರಾಂಶಗಳನ್ನು ನೋಡಬಹುದು. ಅಂದರೆ ಎಕ್ಸ್ ಮಾತ್ರ ಸಿಗೋ ಹಾಗೆ ಆಯಿತು. ಈಗ ಇದನ್ನು ಸರಳೀಕರಿಸ್ತಾ ಹೋದರೆ ಅಂತ್ಯದಲ್ಲಿ ನಮಗೆ ಎಕ್ಸ್ನ ಬೆಲೆ ಸಿಗುತ್ತೆ. ಮೊದಲಿಗೆ ಎಕ್ಸ್ ಪ್ಲಸ್ ಐದು ಹೋಲ್ ಸ್ಕ್ವೇರ್ ಇದೆ, ಇದನ್ನು A plus B the whole square ಫಾರ್ಮುಲಕ್ಕೆ ಹಾಕ್ಕೊಂಡ್ರೆ ನಮಗೆ ಸುಲಭವಾಗಿ ಬಿಡಿಸ್ಕೊಳ್ಬಹುದು. ಈ ಎಕ್ಸ್ ಸ್ಕ್ವೇರನ್ನು ಹಾಗೆ ಬರ್ಕೊಂಡಿದ್ದೇನೆ. ಇಲ್ಲಿರುವಂಥ ಎಕ್ಸ್ ಪ್ಲಸ್ ಐದು ಹೋಲ್ ಸ್ಕ್ವೇರನ್ನು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಇಂಟು ಐದು ಪ್ಲಸ್ ಐದು ಸ್ಕ್ವೇರ್ ಅಂತ ಬರ್ಕೊಂಡೆ. ಅಂದರೆ ಎ ಸ್ಕ್ವೇರ್ ಪ್ಲಸ್ ಎರಡು A B plus B square ರೂಪಕ್ಕೆ ಬರ್ಕೊಂಡೆ. ಇನ್ನು ಉಳಿದಂತೆ ಎಪ್ಪತ್ತ್ಮೂರು ಹಾಗೆ ಇದೆ. ಈಗ ಇದನ್ನು ಸರಳೀಕರಿಸೋಣ. ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ಸ್ಕ್ವೇರನ್ನು ಕೂಡಿದ್ರೆ ಎರಡು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಹಾಗೆ ಐದೆರಡ್ಲಿ ಹತ್ತು ಇಂಟು ಎಕ್ಸ್ ಹತ್ತು ಎಕ್ಸ್ ಆಗುತ್ತೆ. ಐದು ಸ್ಕ್ವೇರ್ ಅಂದರೆ ಇಪ್ಪತ್ತೈದು. ಈ ಬಲಭಾಗದಲ್ಲಿರುವಂತಹ ಎಪ್ಪತ್ತ್ಮೂರನ್ನು ಎಡಭಾಗಕ್ಕೆ ತೆಗೆದುಕೊಂಡ್ರೆ ಪ್ಲಸ್ ಎಪ್ಪತ್ತ್ಮೂರು ಮೈನಸ್ ಎಪ್ಪತ್ತ್ಮೂರು ಆಯಿತು. ಈ ಎಪ್ಪತ್ತ್ಮೂರನ್ನು ಎಡಭಾಗಕ್ಕೆ ತೆಗೆದುಕೊಂಡ್ಮೇಲೆ ಈ ಜಾಗದಲ್ಲಿ ಸೊನ್ನೆ ಉಳ್ಕೊಳ್ಳುತ್ತೆ. ಮತ್ತೆ ಈಗ ಮೈನಸ್ ಎಪ್ಪತ್ತ್ಮೂರು ಮತ್ತು ಪ್ಲಸ್ ಇಪ್ಪತ್ತೈದರ ಮೊತ್ತ ಏನಾಗುತ್ತೆ? ಮೈನಸ್ ನಲವತ್ತೆಂಟು ಆಗುತ್ತೆ. ನಮಗೀಗ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಹತ್ತು ಎಕ್ಸ್ ಮೈನಸ್ ನಲವತ್ತೆಂಟು is equal to ಸೊನ್ನೆ ಸಿಕ್ತು. ಅಂದರೆ ಒಂದು ವರ್ಗ ಸಮೀಕರಣದ ರೂಪ ಸಿಕ್ತು. ಇದನ್ನು ನೇರವಾಗಿ ಬಿಡಿಸಬಹುದು. ಆದರೆ ನಮಗೆ ಇಲ್ಲಿ ಅನುಕೂಲ ಆಗುವಂತಹ ಒಂದು ಸಂಗತಿ ಇದೆ. ಎರಡು ಎಕ್ಸ್ ಸ್ಕ್ವೇರ್ ಹತ್ತು ಎಕ್ಸ್ ನಲವತ್ತೆಂಟು ಈ ಮೂರೂ ಸಂಖ್ಯೆಗಳಲ್ಲಿ ಒಂದು ಕಾಮನ್ ಸಂಖ್ಯೆ ಇದೆ, ಅದು ಎರಡು. ಹಾಗಾಗಿ ಎಲ್ಲವನ್ನು ಎರಡರಿಂದ ಭಾಗಿಸ್ಬಿಡೋಣ. ಹಾಗೆ ಭಾಗಿಸಿದಾಗ ನೋಡಿ, ಎರಡನ್ನ ಎರಡರಿಂದ ಭಾಗಿಸಿದ್ರೆ ಒಂದು ಉಳ್ಕೋತು, ಹತ್ತನ್ನ ಎರಡರಿಂದ ಭಾಗಿಸಿದ್ರೆ ಐದು ಉಳ್ಕೋತು, ನಲವತ್ತೆಂಟನ್ನ ಎರಡರಿಂದ ಭಾಗಿಸಿದ್ರೆ ಇಪ್ಪತ್ನಾಲ್ಕು ಆಯಿತು. ಇನ್ನುಳಿದಂತೆ ಇದನ್ನು ನಾವು ಅಪವರ್ತನ ವಿಧಾನದಿಂದ ಬಿಡಿಸೋಣ. ಎಕ್ಸ್ ಸ್ಕ್ವೇರ್ ಮತ್ತು ಮೈನಸ್ ಇಪ್ಪತ್ನಾಲ್ಕು ಇವೆರಡನ್ನ ಗುಣಿಸಿದ್ರೆ ಮೈನಸ್ ಇಪ್ಪತ್ನಾಲ್ಕು ಎಕ್ಸ್ ಸ್ಕ್ವೇರ್ ಬರುತ್ತೆ. ಮಧ್ಯದಲ್ಲಿರುವಂತಹ ಪ್ಲಸ್ ಐದು ಎಕ್ಸನ್ನು ವಿಭಾಗ ಮಾಡ್ಕೊಳ್ಳೋಣ. ಹಾಗೆ ವಿಭಾಗ ಮಾಡಿಕೊಂಡು ಗುಣಿಸಿದ್ರೆ ನಮಗೆ ಮೈನಸ್ ಇಪ್ಪತ್ನಾಲ್ಕು ಎಕ್ಸ್ ಸ್ಕ್ವೇರ್ ಬರೋ ಹಾಗೆ ಆಗಬೇಕು. ಆ ರೀತಿ ನಾನು ಬಿಡಿಸ್ಕೊಳ್ತಾ ಇದ್ದೇನೆ. ಎಕ್ಸ್ ಸ್ಕ್ವೇರ್ ಹಾಗೆ ಇದೆ. ಈ ಪ್ಲಸ್ ಐದು ಎಕ್ಸ್ನ ಬದಲಾಗಿ ಪ್ಲಸ್ ಎಂಟು ಎಕ್ಸ್ ಮೈನಸ್ ಮೂರು ಎಕ್ಸ್ ಅಂತ ಬರ್ಕೊಳ್ತಾ ಇದ್ದೀನಿ. ಎಂಟು ಎಕ್ಸಿಂದ ಮೂರು ಎಕ್ಸನ್ನು ಕಳೆದ್ರೆ ಐದು ಎಕ್ಸ್ ಬರುತ್ತೆ. ಹಾಗೆ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ಎಂಟು ಮೂರ್ಲಿ ಇಪ್ಪತ್ನಾಲ್ಕು ಆಯಿತು. X into x x square ಅಂದರೆ ಮೈನಸ್ ಇಪ್ಪತ್ನಾಲ್ಕು ಎಕ್ಸ್ ಸ್ಕ್ವೇರ್ ಕೂಡ ಸಿಕ್ತು.
ಈಗ ಇವೆರಡರಲ್ಲಿ ಎಕ್ಸ್ ಕಾಮನ್ ಇದೆ, ಹಾಗೆ ಇವೆರಡರಲ್ಲಿ ಮೈನಸ್ ಕಾಮನ್ ಇದೆ, ಹಾಗೆ ಮೂರು ಮತ್ತು ಇಪ್ಪತ್ನಾಲ್ಕು ಮೂರನೇ ಮಗ್ಗಿಯಿಂದ ಹೋಗುತ್ತೆ, ಹಾಗಾಗಿ ಮೂರು ಅನ್ನುವಂತಹದ್ದು ಕೂಡ ಕಾಮನ್ ಆಯಿತು. ಈಗ ಇಲ್ಲಿರುವಂತಹ ಸಂಖ್ಯೆಗಳನ್ನು ಕಾಮನ್ ತೆಗೆಯೋಣ. ಎಕ್ಸ್ನ ಕಾಮನ್ ತೆಗೆದಿದ್ದೀನಿ. ಇಲ್ಲಿ ಎಕ್ಸ್ ಸ್ಕ್ವೇರ್ನಲ್ಲಿ ಎಕ್ಸ್ ಕಾಮನ್ ತೆಗೆದಿದ್ರೆ ಉಳ್ಕೊಂಡಿದ್ದು ಎಕ್ಸ್. ಹಾಗೆ ಈ ಪ್ಲಸ್ ಎಂಟು ಎಕ್ಸ್ನಲ್ಲಿ ಎಕ್ಸನ್ನು ಕಾಮನ್ ತೆಗೆದುಬಿಟ್ಟಿದ್ದೀನಿ, ಉಳ್ಕೊಂಡಿದ್ದು ಪ್ಲಸ್ ಎಂಟು. ಹಾಗೆ ಇಲ್ಲಿ ಮೈನಸ್ ಮೂರನ್ನು ಕಾಮನ್ ತೆಗಿಬೇಕು ಅಂತ ಹೇಳಿದ್ದೆ, ಮೈನಸ್ ಮೂರನ್ನು ಕಾಮನ್ ತೆಗೆದಿದ್ದೇನೆ, ಉಳ್ಕೊಂಡಿದ್ದು ಎಕ್ಸ್. ಇಲ್ಲಿ ಮೈನಸನ್ನು ಕಾಮನ್ ತೆಗೆದಾಗಿದೆ, ಜೊತೆಗೆ ಇಪ್ಪತ್ನಾಲ್ಕು ಅನ್ನುವಂತಹದ್ದು ಮೂರನೇ ಮಗ್ಗಿಯಿಂದ ಹೋಗೋದ್ರಿಂದ ಮೂರು ಕೂಡ ಕಾಮನ್ ತೆಗೆದಾಗಿದೆ, ಮೂರು ಎಂಟ್ಲಿ ಇಪ್ಪತ್ನಾಲ್ಕು ಆಗುತ್ತೆ. ನಂತರ ಎಕ್ಸ್ ಪ್ಲಸ್ ಎಂಟು ಎಕ್ಸ್ ಪ್ಲಸ್ ಎಂಟು ಕಾಮನ್ ಸಿಗುತ್ತೆ. ಈ ಎಕ್ಸ್ ಪ್ಲಸ್ ಎಂಟನ್ನು ಕಾಮನ್ ತಗೊಂಡ್ರೆ ಉಳ್ಕೊಂಡಿದ್ದು ಎಕ್ಸ್ ಬರ್ಕೊಂಡಿದ್ದೀನಿ, ಹಾಗೆ ಮೈನಸ್ ಮೂರು. ಇಲ್ಲಿ ಎಕ್ಸ್ ಪ್ಲಸ್ ಎಂಟು ಇಂಟು ಎಕ್ಸ್ ಮೈನಸ್ ಮೂರು is equal to ಸೊನ್ನೆ ಆಗಿದೆ. ಇದರ ಅರ್ಥ ಎಕ್ಸ್ ಪ್ಲಸ್ ಎಂಟು ಸೊನ್ನೆ ಆಗಬಹುದು ಅಥವಾ ಎಕ್ಸ್ ಮೈನಸ್ ಮೂರು ಸೊನ್ನೆಗೆ ಸಮ ಆಗಬಹುದು. ಅದನ್ನು ಬರ್ಕೊಂಡೆ. ನಾವೀಗ ಎಕ್ಸ್ ಪ್ಲಸ್ ಎಂಟು is equal to ಸೊನ್ನೆಯನ್ನು ಬಿಡಿಸಿದ್ರೆ ಪ್ಲಸ್ ಎಂಟು ಬಲಭಾಗಕ್ಕೆ ಬಂದರೆ ಮೈನಸ್ ಎಂಟು ಆಗುತ್ತೆ. ಹಾಗೆ ಎಕ್ಸ್ ಮೈನಸ್ ಮೂರು is equal to ಸೊನ್ನೆಯನ್ನು ಬಿಡಿಸಿದಾಗ ಮೈನಸ್ ಮೂರು ಬಲಭಾಗಕ್ಕೆ ಬಂದರೆ ಪ್ಲಸ್ ಮೂರು ಆಗುತ್ತೆ. ನಮಗಿಲ್ಲಿ ಎರಡು ಬೆಲೆಗಳು ಸಿಕ್ಕಿವೆ, ಅಂದರೆ ಎಕ್ಸ್ನ ಬೆಲೆಗಳು ಸಿಕ್ಕಿವೆ. ಎಕ್ಸ್ ಅನ್ನುವಂತಹದ್ದು ಇಲ್ಲಿರುವಂತಹ ಈ ಚೌಕದ ಅಂಚಿನ ಉದ್ದ ಆಯಿತು. ಅಲ್ಲಿಗೆ ನಮಗೆ ಈ ಚೌಕದ ಅಂಚಿನ ಉದ್ದ ಮೂರು ಮೀಟರ್ ಅನ್ನುವಂತಹದ್ದು ಗೊತ್ತಾಯಿತು. ಹಾಗಾದರೆ ಈ ದೊಡ್ಡ ಚೌಕದ ಅಂಚು ಎಷ್ಟುದ್ದ ಬರುತ್ತೆ ಅದನ್ನು ಕಂಡುಹಿಡಿಬೇಕಾದ್ರೆ ಇಲ್ಲಿರುವಂತಹ ಈ ಸಮೀಕರಣಕ್ಕೆ ನಾವು ಎಕ್ಸ್ ಬೆಲೆಯನ್ನು ಹಾಕ್ಬಿಟ್ರೆ ಸಾಕು. ಆಗ ನಮಗೆ ಈ ಅಂಚು ಎಷ್ಟುದ್ದ ಇದೆ ಅಂತ ಗೊತ್ತಾಗುತ್ತೆ. ನಾವೀಗ ಎಕ್ಸ್ನ ಬೆಲೆಯನ್ನು ಮೂರು ಮೀಟರ್ ಅಂತ ತೆಗೆದುಕೊಂಡು ಮಾಡ್ತಾ ಇದ್ದೇವೆ. ಅಲ್ಲಿಗೆ ಇದು ಮೂರು ಮೀಟರ್ ಆಯಿತು. ಇಲ್ಲಿ y is equal to x plus ಐದು ಆಯಿತು. ಎಕ್ಸ್ ಜಾಗಕ್ಕೆ ನಾವು ಮೂರು ಮೀಟರನ್ನು ಹಾಕೋಣ. ಅಲ್ಲಿಗೆ ಮೂರು ಮೀಟರ್ ಪ್ಲಸ್ ಐದು ಎಂಟು ಮೀಟರ್ ಆಗತ್ತೆ. ನಮಗೆ ಎರಡೂ ಅಂಚುಗಳ ಉದ್ದ ಸಿಕ್ಕಿದೆ. ಇನ್ನುಳಿದಂತೆ ಇಲ್ಲಿ x is equal to minus ಎಂಟು ಇದೆ. ಆ ಮೈನಸ್ ಎಂಟು ಮೀಟರನ್ನು ನಾವು ತೆಗೆದುಕೊಳ್ತಾ ಇಲ್ಲ, ಯಾಕಂದರೆ ಯಾವಾಗಲೂ ಉದ್ದ ನೆಗೆಟಿವ್ ಆಗಿರೋದಿಲ್ಲ, ಅದು ಯಾವಾಗಲೂ ಪಾಸಿಟಿವ್ ಆಗಿರುತ್ತೆ. ಅಂದರೆ ಋಣಾತ್ಮಕ ಚಿಹ್ನೆ ಬರಬಾರದು. ಇಲ್ಲಿ ಋಣಾತ್ಮಕವಾಗಿರೋದ್ರಿಂದ ಈ ಬೆಲೆಯನ್ನು ನಾವು ಪರಿಗಣಿಸ್ತಾ ಇಲ್ಲ. ಈ ರೀತಿಯಾಗಿ ನಾವು ಈ ಸಮಸ್ಯೆಯನ್ನು ಸುಲಭವಾಗಿ ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.